ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ Somnath jyotirlinga ಅಂದರೆ Somnath ದೇವಾಲಯದ ಬಗ್ಗೆ ನೋಡೋಣ ಹಾಗೂ ಅದರ ಇತಿಹಾಸ ಏನು ಅಂತ ನೋಡೋಣ ಹಾಗೂ Somnath ದೇವಾಲಯದ ರಹಸ್ಯಗಳು ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. Somnath ದೇವಾಲಯ ಬಗೆದಷ್ಟು ರಹಸ್ಯಗಳನ್ನು ಹೊರಹಾಕುತ್ತೆ. ಈ ದೇವಾಲಯ ಸನಾತನ ಪರಂಪರೆಯ ದ್ಯೋತಕವಾಗಿದೆ ಇದು. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಭಾರತ ಸರ್ಕಾರ ಜೀರ್ಣೋದ್ಧಾರ ಮಾಡಿದ ಈ ಮಂದಿರವನ್ನು ಅದಕ್ಕೂ ಮೊದಲು ಯಾರು ನಿರ್ಮಿಸಿದರು ಅನ್ನೋದರ ಬಗ್ಗೆ ಇಂದಿಗೂ ಕೂಡ ಸ್ಪಷ್ಟತೆ ಇಲ್ಲ. ಅಷ್ಟು ಪ್ರಾಚೀನ ಪರಂಪರೆಯನ್ನು ಹೊಂದಿರುವ ದೇವಾಲಯ ಈ Somnath ಮಂದಿರ. ಇದು Somnath ದೇವಾಲಯ ಭಾರತದ ಪಶ್ಚಿಮ ತುದಿಯಲ್ಲಿ ಸಹಸ್ರಾರು ವರ್ಷಗಳಿಂದ ತನ್ನ ಶಕ್ತಿಯನ್ನು ಪರಿಚಯಿಸುತ್ತಲೇ ಇರುವ ದೇವಾಲಯ. ಈ ದೇವಾಲಯದ ಮೇಲಾದಷ್ಟು ದಾಳಿ ಜಗತ್ತಿನ ಇನ್ನಾವ ಶ್ರದ್ಧಾ ಕೇಂದ್ರವೂ ಕೂಡ ಎದುರಿಸಿಲ್ಲ. ಒಡೆದಷ್ಟು ಬಗೆದಷ್ಟು ಸಾರಿ ಮತ್ತೆ ತಲೆ ಎತ್ತಿ ನಿಂತು ಈ ಜಗತ್ತಿಗೆ ಸನಾತನ ಪರಂಪರೆಯ ಸಾಹಸ, ಶೌರ್ಯ ಹಾಗೂ ಶಕ್ತಿಗಳ ಪರಿಚಯವನ್ನು ನೀಡುತ್ತಲೇ ಇದೆ. ಗುಜರಾತ್ನ ವೇರಾವಲ್ನ ಸಮುದ್ರ ತೀರದಲ್ಲಿ ನೆಲೆ ನಿಂತಿರುವ ಈ ಶಿವನ ಮಂದಿರ ಈ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಅದರಲ್ಲೂ ಆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೇ ಜ್ಯೋತಿರ್ಲಿಂಗವೇ ಈ Somnath. ಸಮುದ್ರ ತೀರದಲ್ಲಿ ತ್ರಿವೇಣಿ ಸಂಗಮದಲ್ಲಿ ನೆಲೆ ನಿಂತಿರುವ ಈ ಶಿವಮಂದಿರದ ಮಹಿಮೆಯ ಅಪಾರತೆಯನ್ನು ನಾವು ಇಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು ಇನ್ನೂ ನಿಗೂಢವಾಗಿಯೇ ಉಳಿದಿದೆ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಭಾರತ ಸರ್ಕಾರ ಜೀರ್ಣೋದ್ಧಾರ ಮಾಡಿದ ಈ ಮಂದಿರವನ್ನು ಅದಕ್ಕೂ ಮೊದಲು ಯಾರು ನಿರ್ಮಿಸಿದರು ಅನ್ನೋದರ ಬಗ್ಗೆ ಇಂದಿಗೂ ಕೂಡ ಸ್ಪಷ್ಟತೆ ಇಲ್ಲ. ಅಷ್ಟು ಪ್ರಾಚೀನ ಪರಂಪರೆಯನ್ನು ಹೊಂದಿರುವ ದೇವಾಲಯ ಈ Somnath ಮಂದಿರ. ಇದು ಎಷ್ಟು ಪ್ರಾಚೀನ ಮಂದಿರ ಅಂದರೆ ಈ ದೇವಸ್ಥಾನವನ್ನು ಅನೇಕ ಆಕ್ರಮಣಕಾರರು ಧ್ವಂಸಗೊಳಿಸಿದರು, ಅನೇಕ ರಾಜರು ಪುನರ್ ನಿರ್ಮಾಣ ಮಾಡಿದರು. ಆದರೆ ಇಂದಿಗೂ ಕೂಡ ಈ ದೇವಾಲಯವನ್ನು ಮೊದಲು ವಿನ್ಯಾಸಗೊಳಿಸಿದ ರಾಜ ಯಾರು ಅನ್ನೋದು ಗೊತ್ತಿಲ್ಲ, ಸ್ಪಷ್ಟತೆಯೂ ಇಲ್ಲ. ಹಲವು ರೀತಿಯ ಇತಿಹಾಸಕಾರರು ಹಲವು ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಅವು ಯಾವುವು ವಸ್ತುನಿಷ್ಠ ಪುರಾವೆಯನ್ನು ನೀಡಿ ಇದೇ ಕಾಲದಲ್ಲಿ ಇದೇ ರಾಜನಿಂದ ಅಥವಾ ರಾಜವಂಶದಿಂದ ಈ ದೇವಾಲಯ ನಿರ್ಮಾಣವಾಯಿತು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿಲ್ಲ. ಈಗಾಗಲೇ ಹೇಳಿದಂತೆ ಒಂದು ನಂಬಿಕೆಯಂತೂ ಸಹಸ್ರ ಸಹಸ್ರ ವರ್ಷಗಳಿಂದ ಈ ದೇವಾಲಯ ನಿರ್ಮಾಣದ ಮೇಲೆ ಇದೆ. ಖುದ್ದು ಚಂದ್ರದೇವನೇ ಈ ಶಿವನ ದೇಗುಲವನ್ನು ನಿರ್ಮಿಸಿದ ಬಗ್ಗೆ ನಮಗೆ ಹಲವು ಪೌರಾಣಿಕ ಉಲ್ಲೇಖಗಳು ಹಾಗೂ ನಂಬಿಕೆಗಳು ಕಾಣಸಿಗುತ್ತವೆ. ಈ ದೇವಾಲಯದ ಹಿಂದೆಯೂ ಕೂಡ ಒಂದು ಪೌರಾಣಿಕ ಹಿನ್ನೆಲೆ ಇದೆ.
ಪ್ರಜಾಪತಿ ದಕ್ಷ ಬ್ರಹ್ಮ ಕೋಪದಲ್ಲಿ ದುರ್ವಾಸರನ್ನು ಮೀರಿಸಬಲ್ಲ ಸಿಡುಕಿನವ. ಶಿವನನ್ನೇ ಅವಮಾನಿಸಿ ಸ್ವಂತ ಮಗಳೇ ಅಗ್ನಿಕುಂಡಕ್ಕೆ ಹಾರಿ ಜೀವ ಕಳೆದುಕೊಳ್ಳುವಂತೆ ಮಾಡಿದ ಕಡುಕೋಪಿ. ಇದೇ ಪ್ರಜಾಪತಿ ದಕ್ಷನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ಚಂದ್ರನಿಗೆ ಮದುವೆಯಾಗುತ್ತಾನೆ. ಆದರೆ ಅವನಿಗೆ ಇಪ್ಪತ್ತೇಳು ಪತ್ನಿಯರಲ್ಲಿ ರೋಹಿಣಿಯನ್ನು ಕಂಡರೆ ವಿಪರೀತ ಪ್ರೀತಿ, ವಿಪರೀತ ಮೋಹ. ಅವಳಾಚೆ ಚಂದ್ರನು ಬೇರೆ ಯಾರನ್ನೂ ಹಚ್ಚಿಕೊಂಡಿರುವುದೇ ಇಲ್ಲ. ಹೆಸರಿಗಷ್ಟೇ ಪತ್ನಿಯರಂತೆ ಉಳಿದ ಇಪ್ಪತ್ತಾರು ದಕ್ಷ ಬ್ರಹ್ಮನ ಮಕ್ಕಳು ಇರುತ್ತಾರೆ. ಇತ್ತ ಶಶಿ ಮಾತ್ರ ರೋಹಿಣಿಯಲ್ಲಿ ಅನುರಕ್ತಗೊಂಡು ಅವಳೊಂದಿಗೆ ಸರಸ ಸಲ್ಲಾಪದೊಂದಿಗೆ ಬದುಕನ್ನು ನೂಕುತ್ತಿರುತ್ತಾನೆ. ಇದು ಪ್ರಜಾಪಿತ ದಕ್ಷ ಬ್ರಹ್ಮನಿಗೆ ತಿಳಿಯುತ್ತದೆ. ಹೆತ್ತ ತಂದೆ ತನ್ನ ಉಳಿದ ಮಕ್ಕಳಿಗೆ ರೋಹಿಣಿಯಿಂದಾಗಿ ಅನ್ಯಾಯವಾಗುತ್ತಿದೆ, ಎಲ್ಲ ಪತ್ನಿಯರನ್ನು ಸಮನಾಗಿ ಕಾಣುವುದಾಗಿ ಹೇಳಿದ ಚಂದ್ರ ಈಗ ರೋಹಿಣಿಗೆ ಮಾತ್ರ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಿದ್ದಾನೆ ಎಂದು ಸಿಡಿದೆದ್ದು ಒಂದು ಬಾರಿ ಚಂದ್ರನನ್ನು ಶಪಿಸಿಬಿಡುತ್ತಾನೆ. ಚಂದ್ರನಿಗೆ ಕೊಟ್ಟ ಶಾಪ ಏನೆಂದರೆ, ನನ್ನ ಮಕ್ಕಳಲ್ಲಿ ಕೇವಲ ರೋಹಿಣಿಯೊಬ್ಬಳಿಗೆ ಪ್ರೀತಿ ಹಂಚಿದೀಯಾ ನಿಶಾಕರು, ಇದು ನೀನು ಅವರಿಗೆ ಮಾಡುತ್ತಿರುವ ಘೋರ ಅನ್ಯಾಯ. ನನ್ನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ನೀನು ಮದುವೆಯಾಗಿದ್ದೀಯಾ, ನಿನ್ನ ಅನುರಾಗ ಅವರಲ್ಲಿ ಸಮವಾಗಿ ಹಂಚಿಕೆಯಾಗಬೇಕಿತ್ತು. ಆದರೆ ನೀನು ಮಾತ್ರ ರೋಹಿಣಿಯಲ್ಲಿ ಮೋಹಿತನಾಗಿ ಅವಳಲ್ಲಿಯೇ ಕಳೆದು ಹೋಗಿದ್ದೀಯಾ. ನನ್ನ ಉಳಿದ ಮಕ್ಕಳಿಗೆ ಆದ ಅನ್ಯಾಯಕ್ಕಾಗಿ ನಾನು ನಿನ್ನನ್ನು ಶಪಿಸುತ್ತೇನೆ. ಇಂದಿನಿಂದ ನಿನ್ನ ಮೈ ಹೊಳಪು ಕರಗುತ್ತಾ ಹೋಗುತ್ತದೆ, ನೀನು ಕಳಾಹೀನನಾಗಿ ಹೋಗು ಎಂದು ಶಪಿಸಿಬಿಡುತ್ತಾನೆ ದಕ್ಷ. ದಕ್ಷ ಬ್ರಹ್ಮನ ಶಾಪದಿಂದಾಗಿ ಸೋಮದೇವನ ಮೈಕಾಂತಿ ದಿನದಿಂದ ದಿನಕ್ಕೆ ಕರಗುತ್ತಾ ಬರುತ್ತದೆ. ಇದರಿಂದ ವಿಚಲಿತಗೊಂಡ ಸೋಮದೇವನು ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಲು ಆರಂಭಿಸುತ್ತಾನೆ. ಮರಳಿ ತನ್ನ ಕಾಂತಿಯನ್ನು ಪಡೆಯಲೇಬೇಕು ಎಂದು ತನ್ನ ಸ್ವಾಮಿಯನ್ನು ಕುರಿತು ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ ಚಂದ್ರ. ಶಿವನ ಕುರಿತು ಘೋರ ತಪಸ್ಸನ್ನು ಆಚರಿಸಿದ ಚಂದ್ರನು ಕೊನೆಗೆ ಶಿವನ ಕೃಪೆಗೆ ಪಾತ್ರನಾಗುತ್ತಾನೆ. ಚಂದ್ರನ ಕಠೋರ ತಪಸ್ಸಿಗೆ ಮೆಚ್ಚಿದ ಶಿವನು ಅವನೆದುರು ಪ್ರತ್ಯಕ್ಷನಾಗಿ, ವತ್ಸ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ನನ್ನಿಂದ ಆಗಬೇಕಾದ ಕಾರ್ಯವನ್ನು ತಿಳಿಸು ಎಂದು ಹೇಳುತ್ತಾನೆ. ಪರಮಾತ್ಮ, ನಿನಗೆ ತಿಳಿಯದೇ ಇರುವುದು ಈ ಜಗತ್ತಿನಲ್ಲಿ ಯಾವುದಿದೆ? ಸಮುದ್ರ ಮಂಥನದಲ್ಲಿ ಮೇಲೆದ್ದು ಬಂದ ನನ್ನನ್ನು ನಿನ್ನ ಶಿರದಲ್ಲಿಟ್ಟುಕೊಂಡು ನನ್ನನ್ನು ಪುನೀತಗೊಳಿಸಿದವನು ನೀನು. ಈಗ ನಿನ್ನ ಶೃಂಗಾರದ ಅಂಗಾರವಾದ ನಾನು ಕಳೆಗುಂದುತ್ತಿದ್ದೇನೆ. ದಕ್ಷ ಬ್ರಹ್ಮನ ಶಾಪದಿಂದಾಗಿ ನಿತ್ಯವೂ ಕಾಂತಿಹೀನವಾಗುತ್ತಿದ್ದೇನೆ. ದಯವಿಟ್ಟು ಈ ಶಾಪವನ್ನು ಪರಿಹರಿಸು ಎಂದು ಕೇಳುತ್ತಾನೆ. ಅದಕ್ಕೆ ನಸುನಕ್ಕ ಪರಶಿವ, ಸೋಮದೇವ, ಪಶ್ಚಿಮ ದಿಕ್ಕಿನಲ್ಲಿ ಹಿರಣಾ, ಕಪಿಲಾ ಹಾಗೂ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮವಿದೆ.
ಅಲ್ಲಿ ತೆರಳಿ ಆ ತ್ರಿವೇಣಿ ಸಂಗಮದಲ್ಲಿ ನಿನ್ನ ಮುಖವನ್ನು ತೊಳೆದುಕೋ, ನಿನಗಂಟಿದ ಈ ಶಾಪ ಪರಿಹಾರವಾಗುವುದು ಎಂದು ಶಿವನು ವರ ನೀಡಿ ಮಾಯವಾಗುತ್ತಾನೆ. ಶಿವನ ಮಾತಿನಂತೆ ಪಶ್ಚಿಮ ದಿಕ್ಕಿಗೆ ತೆರಳಿದ ಶಶಿ ಅಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ತನ್ನ ಮುಖವನ್ನು ತೊಳೆದುಕೊಳ್ಳುತ್ತಾನೆ. ಚಂದ್ರನಿಗೆ ಅಂಟಿದ ಶಾಪ ಈ ಮೂಲಕ ನಾಶವಾಗಿ ಹೋಗುತ್ತದೆ. ಇದರಿಂದ ಸಂತುಷ್ಟಗೊಂಡ ಶಶಿ ಅಲ್ಲಿಯೇ ಒಂದು ಶಿವನ ಮಂದಿರವನ್ನು ನಿರ್ಮಾಣ ಮಾಡುತ್ತಾನೆ. ಸೋಮನಿಂದ ನಿರ್ಮಾಣವಾದ ಶಿವನ ಮಂದಿರಕ್ಕೆ somnath mandir ಎಂಬ ನಾಮಕರಣವೂ ಆಗುತ್ತದೆ. ಈ ನೆಲದ ಮೊದಲ ಜ್ಯೋತಿರ್ಲಿಂಗವಾಗಿ ಮಂದಿರವಾಗಿ Somnath ಮಂದಿರವು ಅಸ್ತಿತ್ವಕ್ಕೆ ಬರುತ್ತದೆ. ಅಂದಿನಿಂದ ಇಂದಿನವರೆಗೂ Somnath ದೇವಸ್ಥಾನ ಈ ನೆಲದ ಪರಂಪರೆಯ ಕುರುಹುವಾಗಿದೆ. ಈ ದೇಶದ ಇತಿಹಾಸವನ್ನು ಬಿಡಿಸಿ ಹೇಳುವ ಪ್ರತೀಕವಾಗಿ ಸಹಸ್ರಾರು ವರ್ಷಗಳಿಂದ ಈ ಸ್ಥಳದಲ್ಲಿ ನೆಲೆ ನಿಂತಿದೆ. ಇನ್ನು ಈ Somnath ಮಂದಿರಕ್ಕೆ ಬಂದ ಎಲ್ಲ ಭಕ್ತರೂ ಕೂಡ ತಪ್ಪದೇ ಬಾಣಸ್ತಂಭವನ್ನು ನೋಡಿಯೇ ನೋಡಿರುತ್ತಾರೆ. ಈ ಮಂದಿರದ ಮತ್ತೊಂದು ಅಚ್ಚರಿಯೇ ಈ ಬಾಣಸ್ತಂಭ. ಬಾಣಸ್ತಂಭದ ತುದಿಯಲ್ಲಿ ಭೂಮಿಯನ್ನು ಪ್ರತಿನಿಧಿಸುವ ರೀತಿಯಲ್ಲಿ ಒಂದು ಗೋಳಾಕಾರದ ಕಲ್ಲಿದೆ. ಅದನ್ನು ಬಾಣವೊಂದು ಛೇದಿಸಿದ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಆ ಬಾಣ ಸಮುದ್ರದತ್ತ ಮುಖ ಮಾಡಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಬಾಣಸ್ತಂಭದಲ್ಲಿ ಸಂಸ್ಕೃತದಲ್ಲಿ ಒಂದು ಸಾಲು ಬರೆಯಲಾಗಿದೆ. ಅಲ್ಲಿ ಬರೆದಿರುವ ಸಂಸ್ಕೃತದ ಸಾಲುಗಳು ಹೀಗಿವೆ. ಆ ಸಮುದ್ರಾಂತ ದಕ್ಷಿಣ ಧ್ರುವ ಪರ್ಯಂತ ಅಬಾಧಿತ ಜ್ಯೋತಿರ್ಮಾರ್ಗ ಎಂದು. ಇದರ ಅರ್ಥವಿಷ್ಟೇ, Somnath ದೇವಾಲಯದಲ್ಲಿ ಬಾಣ ಮುಖ ಮಾಡಿದ ಕಡೆಯಿಂದ ನೇರವಾಗಿ ದಕ್ಷಿಣ ಧ್ರುವದವರೆಗೆ ಸಮುದ್ರದಲ್ಲಿ ತೆರಳಿದರೆ ನಮಗೆ ಯಾವುದೇ ಭೂಪ್ರದೇಶವಾಗಲಿ ಪರ್ವತವಾಗಲಿ ನಮಗೆ ಕಂಡು ಬರುವುದಿಲ್ಲ ಎಂದು. ಈ ನೆಲದ ಪೂರ್ವಜನರು ಆ ಬಾಣ ಸ್ತಂಭದಲ್ಲಿ ಉಲ್ಲೇಖಿಸಿರುವ ಪ್ರತಿ ಅಕ್ಷರವೂ ಸಹ ಸತ್ಯವೇ ಆಗಿದೆ. Somnath ಮಂದಿರದ ಈ ಬಾಣ ಸ್ತಂಭದಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ಇರುವ ದಕ್ಷಿಣ ಧ್ರುವದವರೆಗೆ ನೇರ ಮಾರ್ಗವಿದೆ. ಈ ಸಮುದ್ರ ಮಾರ್ಗದಲ್ಲಿ ಯಾವುದೇ ಭೂಪ್ರದೇಶವಾಗಲಿ ಯಾವುದೇ ಪರ್ವತಗಳಾಗಲಿ ಮಧ್ಯೆ ಇರುವುದಿಲ್ಲ, ಸಿಗುವುದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.